ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಬಾಚೇನಹಟ್ಟಿ ಗ್ರಾಮ ಪಂಚಾಯಿತಿಯ 2023-24ನೇ ಸಾಲಿನ ಗ್ರಾಮ ಸಭೆಯನ್ನು ಬಾಚೇನಹಟ್ಟಿ ಗ್ರಾಮದಲ್ಲಿ ಬಾಚೇನಹಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಶಾಂತಾಬಾಯಿ ಧನಂಜಯ ನಾಯಕ್ರವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಬಾಚೇನಹಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಶಾಂತಾಬಾಯಿ ಧನಂಜಯ ನಾಯಕ್, ಲೋಕೋಪಯೋಗಿ ಇಲಾಖೆ ಅಭಿಯಂತರರಾದ ಪುಟ್ಟ ಹನುಮಂತರಾಜು, ಪಿಡಿಒ ಪುಟ್ಟರಾಮಯ್ಯ, ಉಪಾಧ್ಯಕ್ಷ ಚಂದ್ರಶೇಖರಯ್ಯ ಹಾಗೂ ಸದಸ್ಯರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಭೆಯಲ್ಲಿ ಗ್ರಾಮಸಭೆ ನಿರೀಕ್ಷಕರಾಗಿ ಲೋಕೋಪಯೋಗಿ ಇಲಾಖೆಯ ಅಭಿಯಂತರರಾದ ಪುಟ್ಟ ಹನುಮಂತರಾಜು, ಪಿಡಿಒ ಪುಟ್ಟರಾಮಯ್ಯ ಎವಿ, ಉಪಾಧ್ಯಕ್ಷ ಚಂದ್ರಶೇಖರಯ್ಯ, ಸದಸ್ಯರುಗಳಾದ ವೆಂಕಟಲಕ್ಷ್ಮಮ್ಮ, ರಂಗಮ್ಮ, ಧರ್ಮನಾಯಕ್, ಪದ್ಮಾವತಿ, ಗಂಗಾನಮಯ್ಯ, ಎಚ್ ಪ್ರಕಾಶ್, ಚಂದ್ರಬಾಬು, ಮಾದಮ್ಮ, ಲಕ್ಷ್ಮಣ, ಶೋಭಾರಾಣಿ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.
65 ವರ್ಷ ಮೇಲ್ಪಟ್ಟವ್ರದ್ದು, 60 ವರ್ಷ ಆಗಿರತಕ್ಕಂಥವ್ರದ್ದು OAP ಇರ್ಬೋದು, ಈ ನಿರ್ಗತಿಕ ವಿಧವಾ ವೇತನ ಯಾರು ಗಂಡ ತೀರೋಗಿದ್ರೆ ವಿಧವಾ ವೇತನ ಇರ್ಬೋದು, ಮತ್ತು ಅಂಗವಿಕಲರ ವೇತನ ಇರ್ಬೋದು. ಕಡ್ಡಾಯವಾಗಿ ಈಗ ಮೊದಲು ಪೋಸ್ಟ್ ಆಫೀಸಲ್ಲೆಲ್ಲ ಮಾಡ್ತಾ ಇದ್ವಿ, ಮತ್ತು ಬ್ಯಾಂಕಲ್ಲೆಲ್ಲ ಅಕೌಂಟ್ ಇರೋರ್ಗು ಕೊಡ್ತಾ ಇದ್ವಿ. ಈಗ National Payment Corporation of India ಅಂತ ಆಗಿದೆ. ಅಲ್ಲಿ ಕಡ್ಡಾಯವಾಗಿ ಆಧಾರ್ ಲಿಂಕು ಮತ್ತು ನಮ್ಮದು ಮ್ಯಾಪಿಂಗ್ ಆಗುತ್ತೆ ಬ್ಯಾಂಕಲ್ಲಿ. ಆಗದೆ ಹೊರತು ಯಾರಿಗೂ ದುಡ್ಡು ಬರಲ್ಲ. ಈಗ ಅಂಥದ್ದು ಎಲ್ಲರೂ ನಾವು ಹುಡುಕಿ ಮಾಡಿಸಿದ್ದೀವಿ. ಒಂದೊಂದು ಗ್ರಾಮದಲ್ಲಿ ಇಬ್ಬರು ಮೂವರು ಮ್ಯಾಪಿಂಗ್ ಮಾಡಿಸಿಲ್ಲ. ಕಡ್ಡಾಯವಾಗಿ ನೀವು ಆಧಾರ್ ಮ್ಯಾಪಿಂಗ್ ಮಾಡಿಸ್ಬೇಕು, ಬ್ಯಾಂಕ್ ಅಕೌಂಟ್ನ ಆಧಾರ್ ಮ್ಯಾಪಿಂಗ್ ಮಾಡಿಸ್ಬೇಕು. MCPI mapping ಆಗದೆ ಹೊರತು ಯಾರಿಗೂ ಹಣ ಬರಲ್ಲ. ಆ ಥರ ಪಟ್ಟಿ ನಮ್ಮ ಹತ್ರ ಇದೆ. ಅದನ್ನು ನೆಕ್ಸ್ಟ್ 3ನೇ ತಾರೀಕು ನಾವು ಇಲ್ಲೇ ಪಿಂಚಣಿ ಅದಾಲತ್ ಅಂತ ಇಟ್ಕೊಂಡಿದ್ದೀವಿ ಬಾಚನಹಟ್ಟಿ ಗ್ರಾಮ ಪಂಚಾಯತಿನಲ್ಲಿ. ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳನ್ನೆಲ್ಲ ಎಲ್ಲರೂ ತಿಳಿಸ್ತಾರೆ, ನಮ್ಮ ಸದಸ್ಯರು ಇರ್ಬೋದು, ಈ ಗ್ರಾಮಗಳಲ್ಲೆಲ್ಲ ತಿಳಿಸ್ತಾರೆ. ಅಷ್ಟರಲ್ಲೆಲ್ಲ ನೀವು ರೆಡಿ ಮಾಡ್ಕೊಂಡು ಬಂದರೆ ನಾವು 3ನೇ ತಾರೀಕು ಪಿಂಚಣಿ ಅದಾಲತ್ ಮಾಡ್ತೀವಿ. ಪಿಂಚಣಿ ಅದಾಲತ್ ಮಾಡಿ ಅದನ್ನು ಅವತ್ತೇ ನಾವು 2-3 ದಿವಸದಲ್ಲಿ ನಿಮಗೆ ಯಾವ್ದಾರು ಆ ಥರ ನಿಂತೋಗಿದ್ರೆ ಅದನ್ನ ಇದು ಮಾಡ್ಕೊಡ್ತೀವಿ. ಮತ್ತು ಇನ್ನೊಂದು ಪ್ರಮುಖವಾಗಿ ಏನಂದರೆ, ಈ 65 ವರ್ಷ ಆಗಿರೋರಿಗೆ ನಾವು ಮಾಡ್ಕೊಡ್ತೀವಿ, ಪೆನ್ಷನ್ ಮಾಡ್ಕೊಡ್ತೀವಿ. ಈ ಇಲ್ಲೇನಾಗಿದೆ ಅಂದರೆ 80 ವರ್ಷ ತಲುಪಿರೋರಿಗೆ 80 ಪ್ಲಸ್ 80 ವರ್ಷ ಮೇಲ್ಪಟ್ಟವ್ರಿಗೆ 2000 ರೂಪಾಯಿ ಬರುತ್ತೆ. ಅದನ್ನು ಯಾರು ಇದ್ದರೆ ಈಗ ಯಾರೂ ತಿಳುವಳಿಕೆ ಇಲ್ಲ, ಅದನ್ನು ಕಂಪ್ಯೂಟರ್ಲಿ ಆಟೋಮೆಟಿಕ್ ಆಗುತ್ತೆ. ಒಂದೊಂದ್ಸಲಿ ಕಂಪ್ಯೂಟರ್ಲಿ ಆಗಲಿಲ್ಲ ಅಂದರೆ 80 ವರ್ಷ ಮೇಲ್ಪಟ್ಟಿರೋರು ನೀವು ಒಂದು ಏಜ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡು ತಂದ್ಕೊಟ್ರೆ 2000 ರೂಪಾಯಿ ಬರುತ್ತೆ. ಈಗ 1200 ರೂಪಾಯಿ ಏನು ಬರ್ತಾ ಇದೆ ಅದನ್ನು 2000 ರೂಪಾಯಿ ರೈಸ್ ಮಾಡ್ಕೊಡ್ತೀವಿ. ಅಂಥ ಪ್ರಕರಣಗಳು ಯಾವ್ದಾರು ಇದ್ದರೆ ನೀವು ಮೊನ್ನೆ ಸದಸ್ಯರುಗಳು ಮತ್ತು ಎಲ್ಲ ಮುಖಂಡರಿಗೆ ಅದನ್ನು ತಿಳಿಸ್ತಾ ಇದ್ದೀವಿ. ಇದನ್ನ 80 ವರ್ಷ ಮೇಲ್ಪಟ್ಟರು ಯಾರು ತುಂಬ ಅಜ್ಜಿದಿರ್ತಾರೆ ಅಥವಾ ವಯಸ್ಸಾಗಿರೋರು ಇರ್ತಾರೆ, ಅವ್ರಿಗೆಲ್ಲರೂ ನೀವು 80 ವರ್ಷ ಮೇಲ್ಪಟ್ಟರೆ 80 ವರ್ಷ ಮೇಲ್ಪಟ್ಟರೆ ಅದನ್ನ ಇದು ಮಾಡ್ಕೊಡಿ.
65ಗೆ 1200 ರೂಪಾಯಿ ಮಾಡ್ತಾ ಇದ್ವಿ. 60 ವರ್ಷಕ್ಕೆ OAP ಮಾಡಿಸ್ಕೊಂಡ್ರೆ 800 ರೂಪಾಯಿ ಬರ್ತಾ ಇರುತ್ತೆ. 65 ವರ್ಷ ಆದ ತಕ್ಷಣ ನೀವು 65 ಇಯರ್ಸ್ ಸರ್ಟಿಫಿಕೇಟ್, 65 ವರ್ಷ ತುಂಬಿದೆ ಅಂತ ಸರ್ಟಿಫಿಕೇಟ್ ಮಾಡಿಸ್ಕೊಟ್ರೆ 1200 ರೂಪಾಯಿ ನಾವು ಅದನ್ನ ಹೆಚ್ಚಳ ಮಾಡಿ 1200 ರೂಪಾಯಿ ಬರುತ್ತೆ. ಅಂಥದ್ದು ಯಾವ್ದಾದ್ರು ನಿಮ್ ಗಮನಕ್ಕಿದ್ರೆ ತಂದ್ಬಿಟ್ಟು ಅರ್ಜಿ ಕೊಡಿ, ಅದನ್ನೆಲ್ಲ ರೈಸ್ ಮಾಡಿ ಮಾಡ್ಕೊಡ್ತೀವಿ. ಇನ್ನೊಂದು ಈ ಅಂಗವಿಕಲರ ವೇತನ ಅಂತ ಏನಾಗಿದೆ, ಅದರಲ್ಲಿ 80% ಮೇಲ್ಪಟ್ರೆ ಅದು 2000 ರೂಪಾಯಿ ಬರುತ್ತೆ. ಈಗ 60%, 70% ಇರೋದೆಲ್ಲ 1200 ರೂಪಾಯಿ ಬರ್ತಾ ಇದೆ ಪೆನ್ಷನ್. ಅದನ್ನ ನೀವು ಸರ್ಟಿಫಿಕೇಟ್ 80 ವರ್ಷ 80%ಕ್ಕಿಂತ ಜಾಸ್ತಿ ಅಂಗವಿಕಲತೆ ಪ್ರಮಾಣ ಇದೆ ಅಂತ ಸರ್ಟಿಫಿಕೇಟ್ ಮಾಡಿಕೊಟ್ರೆ ಅದನ್ನ ನಾವು 2000 ರೂಪಾಯಿ ರೈಸ್ ಮಾಡ್ಕೊಡ್ತೀವಿ. ಏನಾಗುತ್ತೆ ಅಂದ್ರೆ ಮರಣ ಪತ್ರ ಎಲ್ಲದಕ್ಕೂ ಕಡ್ಡಾಯ. ಒಂದು ಆಸ್ತಿ ಮನೆ ಖಾತೆ ಮಾಡಿಸೋದಿರ್ಬೋದು, ಜಮೀನು ಯಾವ್ದಾರ ಜಂಟಿ ಖಾತೆ ಮಾಡಿಸ್ಕೊಳ್ಳೋದಿರ್ಬೋದು, ಎಲ್ಲದಕ್ಕೂ ಕಡ್ಡಾಯವಾಗಿ. ಅಥವಾ ಒಂದು ಪೆನ್ಷನ್ ತಗೊಳ್ಬೇಕಂದ್ರೂ ನಿಮ್ಗೆ ಬೇಕಾಗುತ್ತೆ ಮರಣ ಪತ್ರನು. ಹಂಗಾಗಿ ಎಲ್ಲರೂ 30 ದಿವಸದೊಳಗಡೆ ಕಡ್ಡಾಯವಾಗಿ ನೋಂದಣಿ ಮಾಡಬೇಕು. ನೀವು 30 ದಿನ ಮೇಲ್ಪಟ್ರೆ ಏನಾಗುತ್ತೆ ಅಂದ್ರೆ ಮತ್ತೆ ಅದನ್ನ ಲೇಟ್ ರಿಜಿಸ್ಟ್ರೇಷನ್ ಅಂತ ಮಾಡಬೇಕು. ಅದನ್ನ ತಹಸೀಲ್ದಾರ್ ಸಾಹೇಬ್ರ ಹತ್ರ ಆದೇಶ ಕರೆಸಿ ಅವ್ರ ಹತ್ರ ಆದೇಶ ಮಾಡಿಸಿ ಮತ್ತೆ ಲೇಟ್ ರಿಜಿಸ್ಟ್ರೇಷನ್ ಮಾಡ್ಬೇಕು. ಅದು ಲೇಟ್ ಆಗುತ್ತೆ ನಿಮಗೆ. ನೀವು 21 ದಿವಸದೊಳಗಡೆನೆ ಅಥವಾ 30 ದಿವಸದೊಳಗಡೆ ನಮ್ಮ ಪಂಚಾಯತಿನಲ್ಲಿ ಮತ್ತೆ ನಮ್ಮ ಗ್ರಾಮಾಡಳಿತಾಧಿಕಾರಿ ವಿಲೇಜ್ ಅಕೌಂಟ್ ಇಟ್ಟಿದ್ದಾರೆ, ಅವ್ರ ಹತ್ರ ಕೊಟ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ನಿಮ್ಗೆ ಬೇಗ ಇಮಿಡಿಯೇಟ್ ಆಗಿ ಸರ್ಟಿಫಿಕೇಟ್ ಒಂದ್ ದಿವಸದಲ್ಲಿ ಆನ್ the registration ದಿನನೇ ಕೊಡ್ತಾರೆ ನಿಮ್ಗೆ, ತಗೊಳ್ಬೋದು ನೀವು. ಅದಕ್ಕೆ ನೀವು ಅದನ್ನೆಲ್ಲ ಸುಮ್ಮನೆ ಓಡಾಡೋ ಬದಲು ಏನ ಮರಣ ಆಗುತ್ತೆ ಆ 21 ದಿವಸದ 20 ವರ್ಷದಿಂದ 21 ಡೇ.
ದಯಮಾಡಿ ಸರ್, ಈ ಬಗ್ಗೆ ನಾನು ಮೊನ್ನೆ ಕೂಡ ಒಂದು ಕಾಮೆಂಟ್ ಮಾಡಿದ್ವಿ ಫೇಸ್ಬುಕ್ ಅಲ್ಲಿ ಮತ್ತೆ ಯೂಟ್ಯೂಬ್ ಅಲ್ಲಿ ಕಾಮೆಂಟ್ ಮಾಡಿದ್ವಿ. ನಮ್ಮ ಸರ್ಕಾರಿ ಸಂಘದ ರಾಜ್ಯ ಮಟ್ಟದ ಅಧಿಕಾರಿಗಳು ಕೂಡ, ರಾಜ್ಯ ಮಟ್ಟದ ಸಂಘ ಕೂಡ ಇದ್ರ ಬಗ್ಗೆ ಹೋರಾಟ ಮಾಡ್ತಿದ್ದಾರೆ. ಈಗ ಮುನ್ಸಿಪಲ್ ಅಂದ್ರೆ ಮಹಾನಗರ ಪಾಲಿಕೆಗಳಲ್ಲಿ ಮಹಾನಗರ ಪಾಲಿಕೆ ವತಿಯಿಂದ ಶಾಲೆಗಳಲ್ಲಿ ಹೋಗಿ ವಾಶ್ರೂಮ್ ತೊಳ್ಕೊಂಡ್ಬರ್ತಕ್ಕಂಥ ವ್ಯವಸ್ಥೆನ ಮಾಡ್ತಿದ್ದಾರೆ. ಅದಕ್ಕೊಬ್ಬ ಡಿ ಗ್ರೂಪ್ ನೇಮಕ ಮಾಡಿ. ದಯಮಾಡಿ ಗ್ರಾಮಾಂತರ ಮಟ್ಟದಲ್ಲಿ ಪಂಚಾಯತಿ ಮಟ್ಟದಲ್ಲಿ ಯಾರಾದರೂ ಸಂಬಂಧಪಟ್ಟವ್ರನ್ನ ನೇಮಕ ಮಾಡಿ ಆ ಬರ್ತಕ್ಕಂಥ ಪಂಚಾಯತಿ ಶಾಲೆಗಳಿಗೆ 15 ದಿವಸಕ್ಕೊಮ್ಮೆ ಆದ್ರೆ ವಾರಕ್ಕೊಮ್ಮೆ ಆದ್ರೆ ನಮಗೆ ಅದನ್ನ ತರಿಸ್ಕೊಟ್ರೆ ನಾವು ಮಕ್ಕಳು ಬಿಡೋಕ್ಕಾಗತ್ತೆ. ಈಗ ಆ ಮಕ್ಕಳು ಬಿಟ್ಟರೆ ನಾವು ತೊಳಿಬೇಕು ಬಾತ್ರೂಮ್ನ, ನಾವು ಕೂಡ ತೊಳೆದಿದ್ದೀವಿ ಇಲ್ಲ ಅಂತ ಹೇಳ್ತಿಲ್ಲ. ಸಂದರ್ಭ ಬಂದಾಗ ಟೀಚರ್ ಕೂಡ ವಾಶ್ರೂಮ್ ತೊಳೆದಿದ್ದೀವಿ, ಬಟ್ ಅದನ್ನ ಹೇಳ್ಕೊಳಕ್ಕಾಗಲ್ಲ, ಪರಿಸ್ಥಿತಿ ನಾವು ಫೋಟೋ ಹೇಳ್ಕೊಳಕ್ಕಾಗಲ್ಲ. ಬಟ್ ಯಾರು ಏನ್ ಮಾಡ್ತಾರೆ, ಗಿಡಗಿಡ ಮಕ್ಕಳು ತೊಳೆಯೋದನ್ನ ಫೋಟೋ ಹೊಡ್ಬಿಟ್ಟು ಪೇಪರ್ ಹಾಕ್ಬಿಡ್ತಾರೆ. ಬಟ್ ನಾವು ತೊಳೆಯೋದು ಯಾರು ಹಾಕಲ್ಲ. ಟೀಚರ್ಸ್ ಬಾತ್ರೂಮ್ ತೊಳೆಯೋದನ್ನ ಫೋಟೋ ಹೊಡೆದು ಯಾರು ಕೂಡ ಮೇಷ ತೊಳಿತಾ ಯಾರು ಹೇಳಲ್ಲ. ಆದ್ರೆ ಯಾವುದೇ ಒಂದು ಮಗು ತೊಳಿತಿರ್ತಕ್ಕಂಥ ಸಂದರ್ಭ ನೋಡಿಕೊಂಡು ಪೇಪರ್ ಹಾಕಿಸಿ ಮಕ್ಕಳು ಶಿಕ್ಷಕರನ್ನ ಸಸ್ಪೆಂಡ್ ಮಾಡತಕ್ಕಂಥ ವಿಚಾರಗಳು ಸಾಕಷ್ಟು ಮಾಧ್ಯಮದಲ್ಲಿ ಬಂದಿದೆ. ದಯಮಾಡಿ ಈ ವಿಚಾರವಾಗಿ ನಮ್ಮ ಪಂಚಾಯತಿ ಮಟ್ಟದಲ್ಲಿ ನೀವು ಇಒ ಅಥವಾ DC ಮಟ್ಟದಲ್ಲಿ ಚರ್ಚೆ ಮಾಡಿ ನಮ್ಮ ಶಾಲೆಗಳಿಗೆ ಒಂದು ವಾಶ್ರೂಮ್ ಅನ್ನು ಕೊಡಿಸೋದಕ್ಕೆ ಅದು ಯಾವ ರೀತಿ ತಮ್ಮ ಹಂತದಲ್ಲಿ ಕ್ರಮ ತೆಗೆದುಕೊಂಡು ಅಂತೇಳಿ ನಾನು ಸಂದರ್ಭದಲ್ಲಿ ಇಡೀ ನಮ್ಮ ತಾಲೂಕಿನ ಪರವಾಗಿ ಅಥವಾ ನಮ್ಮ ಪಂಚಾಯತಿಯ ಪರವಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಸರ್.
ನಮ್ಮ ಶಾಲೆಯಲ್ಲಿ ಇವ್ರು ಹೇಳಿದಾಗೆ ನಮ್ಮ ಶಾಲೆಯಲ್ಲಿ ಜವಾಬ್ದಾರಿ ಇದೆ. ಶೌಚಾಲಯ ತೊಳತಕ್ಕಂಥ ಜವಾಬ್ದಾರಿ ಮುಖ್ಯ ಶಿಕ್ಷಕರದೇ ಆಗಿರೋದ್ರಿಂದ ಅವರು ವ್ಯವಸ್ಥೆ ಮಾಡ್ಕೊಳ್ಬೇಕಾಗ್ತದೆ. ಆದ್ರೂ ಒಂದು ಪಂಚಾಯತಿನಲ್ಲಿ ಇಂಥವ್ರನ್ನ ಗುರುತು ಮಾಡಿದ್ರೆ ನಮ್ಮ ಮುಖ್ಯ ಶಿಕ್ಷಕರಿಗೆ ತುಂಬಾ ಅನುಕೂಲ ಆಗುತ್ತೆ. ಯಾಕಂದ್ರೆ ಅವ್ರು ಇಂಥವ್ರು ನೇಮಕ ಮಾಡಿದಾಗ ಇಂಥವ್ರನ್ನ ಕರೆಸಿ ತಗೊಂಡು ಪ್ರತಿಯೊಬ್ಬರು ಕೂಡ ಎಲ್ಲಾ ಶಾಲೆಗಳಲ್ಲೂ ಇದೇ ಸಮಸ್ಯೆ. ಈಗ ಟೀಚರ್ ತೊಳಿಬೇಕಾಗತ್ತೆ. ನಿಜ ಹೇಳ್ಬೇಕಂದ್ರೆ ನಮ್ಮ ಟೀಚರ್ಗಳು ಕೂಡ ಶೌಚಾಲಯ ತೊಳೆದಿಲ್ಲ. ಅದನ್ನ ಯಾರು ಯಾವತ್ತೂ ಪಬ್ಲಿಷ್ ಮಾಡಿಲ್ಲ, ಇಂಥ ಕೆಲಸ ಮಾಡೋರಂತ ಪಬ್ಲಿಷ್ ಮಾಡಿಲ್ಲ. ಮಕ್ಕಳಿಗೆ ಮಾತ್ರ ಹಿಂದೆ ಹೇಳ್ತಿದ್ರು ಗುರುಗಳು ಏನ್ ಕೆಲಸ ಹೇಳ್ತಾರೋ ಅದು ಮಾಡ್ಬೇಕು ಅಂತ. ಈ ಒಂದು ಸಣ್ಣ ಶೌಚಾಲಯ ತೊಳೆಯೋದನ್ನು ಒಂದು ತಪ್ಪು ಅಂತ ಹೇಳಿದ್ರೆ ಅದು ನನಗೆ ವಿದ್ಯೆ ಕಲಿಸೋ ಇದರಲ್ಲಿ ಎಲ್ಲಾ ಇದನ್ನು ಕಲಿಸ್ತಾ ಇದ್ರು ಹಿಂದೆ. ಬಟ್ ಇದು ಅದನ್ನ ಹೈಲೈಟ್ ಮಾಡಿ ಟೀಚರ್ಸ್ನ ಗುರಿ ಮಾಡ್ತಿರೋದು ತಪ್ಪು ಅಂತ ನನ್ಗನ್ಸ್ತಿದೆ. ಸೊ ಈ ಪಂಚಾಯತಿನ ವ್ಯವಸ್ಥೆ ಮಾಡ್ಕೊಡಿ, ಇಲ್ಲ ಅಂದ್ರೆ ನಮ್ಮ ಶಾಲೆಗಳಲ್ಲಿ ಮುಖ್ಯ ಶಿಕ್ಷಕರು ಸ್ವಲ್ಪ ಮೆತ್ತ ಕೊಡ್ಬೇಕಾಗತ್ತೆ. ದಯಮಾಡಿ ಅದೊಂದು ಸರಿ ಹೇಳ್ದಾಗೆ ಮಾಡಿ. ನೆಕ್ಸ್ಟ್ ಹೇಳ್ಬೇಕಂದ್ರೆ ನಮ್ಮ ಪಂಚಾಯತಿ ಹಲವಾರು ಸಮಸ್ಯೆಗಳಿದೆ. ಈ ಮರಳುಗಳನ್ನ ತಗೊಂಡ್ರೆ ನೀರಿನ ಒಂದು ವ್ಯವಸ್ಥೆ ಇಲ್ಲ, ಮತ್ತೆ ಶಾಲಾ ಆಸ್ತಿಗಳಾಗಿಲ್ಲ. ದಯಮಾಡಿ ಶಾಲಾ ಆಸ್ತಿಗಳನ್ನ ಒಂದು 8 ಮೊತ್ತ ಆಗಿದೆ. ಸೊ ಈ ಮಿಕ್ಕಿದ ಉಳಿದಿರ್ತಕ್ಕಂಥ ಶಾಲಾ ಆಸ್ತಿಗಳಲ್ಲಿ ಚಿಕ್ಕ ಮಸ್ಕಲ್ ಆಗಿರ್ಬೋದು, ಮತ್ತೆ ಬಾಚನಹಟ್ಟಿ ಹೈಸ್ಕೂಲು, ಬಾಚನಹಟ್ಟಿ ಸುಮಾರು ಇದಾವೆ. ದಯಮಾಡಿ ಅದೊಂದು ಬೇಗ ಮಾಡ್ಕೊಡಿ. ಯಾಕಂದ್ರೆ ನಾಳೆ ದಿವಸ ಯಾರ ಮನಸ್ಸು ಹೇಗಿರುತ್ತೋ ಗೊತ್ತಿಲ್ಲ. ನೆಕ್ಸ್ಟ್ ಅದು ನಮ್ಮ ಸರ್ಕಾರಿ ಶಾಲೆ ನಮಗೆ ದಕ್ತಲೇ ಇರ್ಬೋದು. ಆ ಥರ ಘಟನೆಗಳು ನಡೆದಿದ್ದಾವೆ ಇದರಲ್ಲಿ. ಸೊ ಹಾಗಾಗಿ ಬೇಗ ಶಾಲಾ ಆಸ್ತಿಗಳನ್ನ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ಪೋಲಹಳ್ಳಿಲಿ ಅರ್ಧಂಬರ್ಧ ಕಾಂಪೌಂಡ್ ಆಗಿದೆ, ಅದು ಕಾಂಪೌಂಡ್ ಪೂರ್ತಿ ಆಗಿಲ್ಲ. ಮತ್ತೆ ಎಕ್ಕರೆ ಪಳ್ಯದಲ್ಲಿ ಕೂಡ ಕಾಂಪೌಂಡ್ ಅರ್ಧ ಬಿದ್ದೋಗಿದೆ. ನಾವು ಲೆಟರ್ ಕೊಡ್ತಾ ಇದ್ವಿ, ನಾವು ಅಧಿಕಾರಿ, ನಾವು ಆಫೀಸಿಗೆ ಕೊಟ್ಟಾಗ ಏನಾಗುತ್ತೆ, 10 ಕೊಟ್ಟಿರ್ತೀವಿ, ಒಂದೇ ಸ್ಯಾಂಕ್ಷನ್ ಆಗೋದು. ಸೊ ನಮ್ಮ ಒಂದು ಗ್ರಾಮ ಉದ್ಧಾರ ಆಗ್ಬೇಕು ಅಂದ್ರೆ ಗ್ರಾಮ ಪಂಚಾಯತ್ ಇರ್ತಕ್ಕಂಥ ಅಧ್ಯಕ್ಷರಾಗ್ಲಿ ಸದಸ್ಯರಾಗ್ಲಿ ಅಲ್ಲಿರ್ತಕ್ಕಂಥ ಕೆಲಸ ಮಾಡೋರು ಅವರು ನಮ್ದು ಅಂತ ತಿಳ್ಕೊಂಡು ಮಾಡ್ಬೇಕು. ಈಗ ನಾನು 10 ಕೊಟ್ಟಾಗ ಒಂದಾದ್ರೆ ಪ್ರಯೋಜನ ಏನ್ ಬಂತು? ವರ್ಷಕ್ಕೊಂದಂದ್ರೆ 10 ವರ್ಷಕ್ಕೆ ಹತ್ತಾಗ್ತದೆ ಅಲ್ವಾ?
ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ, ಹನಿ ನೀರಾವರಿ ಯೋಜನೆ. ಈ ಯೋಜನೆಯಡಿ ಪ್ರತಿ ಫಲಾನುಭವಿಗೆ ಗರಿಷ್ಠ 5 ಹೆಕ್ಟೇರ್ ಅಂದ್ರೆ 12.5 ಎಕರೆಯವರೆಗೂ ಹನಿ ನೀರಾವರಿಯನ್ನು ಅಳವಡಿಕೆ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಇದರಲ್ಲಿ ಸಾಮಾನ್ಯ ವರ್ಗದ ರೈತರಿಗೆ 75% ರಿಯಾಯಿತಿಯಲ್ಲಿ 5 ಎಕರೆವರೆಗೂ ಸಹಾಯಧನ ಪಡೆಯಬಹುದು. 5 ಎಕರೆ ಮೇಲ್ಪಟ್ಟು ಏನಾದರೂ ಮಾಡಿಸ್ಕೋತೀರಾ ಅಂದ್ರೆ 45% ಸಬ್ಸಿಡಿಯಲ್ಲಿ 12.5 ಎಕರೆವರೆಗೂ ಸಹಾಯಧನವನ್ನ ಹನಿ ನೀರಾವರಿ ಯೋಜನೆಯಡಿ ಮಾಡಿಸ್ಕೋಬಹುದು. ಅದೇ ತರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೂ ಕೂಡ 90% ಸಹಾಯಧನದಲ್ಲಿ 2 ಹೆಕ್ಟೇರ್ ಅಂದ್ರೆ 5 ಎಕರೆವರೆಗೂ ಹನಿ ನೀರಾವರಿ ಅಳವಡಿಕೆ ಮಾಡ್ಕೊಳ್ಳೋಕೆ ಅವಕಾಶ ಇದೆ. 5 ಎಕರೆ ಮೇಲ್ಪಟ್ಟು ಏನಾದ್ರೂ ಮಾಡ್ಕೋತೀರಾ ಅಂದ್ರೆ ಅದಕ್ಕೆ ನಿಮಗೆ 45% ಅಷ್ಟು ಸಹಾಯಧನ, 45% ಸಹಾಯಧನವನ್ನ ಪಡ್ಕೋಬಹುದು. ಇದು 12.5 ಎಕರೆವರೆಗೂ ಅನ್ವಯವಾಗುತ್ತೆ. ಹನಿ ನೀರಾವರಿ ಏನಕ್ಕೆ ಇದು ಉಪಯೋಗ ಆಗುತ್ತೆ ಅಂದ್ರೆ ಇದರಲ್ಲಿ ನೀವು ಮಿತವಾಗಿ ನೀರನ್ನ ಬಳಕೆ ಮಾಡ್ಕೋಬಹುದು. 60% 70% ಅಷ್ಟು ರಸಗೊಬ್ಬರಗಳನ್ನ ಡ್ರಿಪ್ ಮುಖಾಂತರ ಬಿಟ್ರೆ ಉಳಿತಾಯ ಮಾಡ್ಕೋಬಹುದು ಮತ್ತು 30% 40% ಅಷ್ಟು ಅಧಿಕ ಇಳುವರಿಯನ್ನ ಪಡೆಯಬಹುದಾಗಿರುತ್ತದೆ. ಇದಕ್ಕೆ ಹನಿ ನೀರಾವರಿ ಅಳವಡಿಕೆ ಮಾಡ್ಕೋಬೇಕಂದ್ರೆ ಕಡ್ಡಾಯವಾಗಿ ರೈತರು ನೀರಾವರಿ ಸವಲತ್ತನ್ನ ಹೊಂದಿರಬೇಕಾಗುತ್ತೆ. ಒಂದು ಬೋರ್ವೆಲ್ ಇರಬಹುದು, ಕೊಳವೆ ಬಾವಿ ಅಥವಾ ಇನ್ನಿತರೆ ನೀರಾವರಿ ಸವಲತ್ತನ್ನು ಹೊಂದಿರುವ ರೈತರು ಕಡ್ಡಾಯವಾಗಿ ಈ ಯೋಜನೆಯಲ್ಲಿ ಸಹಾಯಧನವನ್ನ ಪಡೆಯಬಹುದು.
ಈಗ ನಮ್ಮ ಪಂಚಾಯತಿಲಿ ಆಗಿರುವಂತದ್ದು ನನ್ಗೆ ಗೊತ್ತಾಗಿದೆ. ನಮ್ಮ ಸದಸ್ಯರುಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಮೆಟೀರಿಯಲ್ ತುಂಬಾ ಅಮೌಂಟ್ಗಳು ಲಾಕ್ ಆಗಿದೆ, ಅದು ಸಮಸ್ಯೆ ಆಗಿರೋದು. ಮ್ಯಾಂಡೇಸ್ ಕಡಿಮೆ ಆಗಿ ಮೆಟೀರಿಯಲ್ ಜಾಸ್ತಿ ಇದಾಗಿರೋದ್ರಿಂದ ಪ್ರಾಬ್ಲಮ್ ಆಗಿದೆ. ಈಗ ಸ್ವಲ್ಪ ಮ್ಯಾಂಡೇಸ್ನ ಹಂತ ಹಂತವಾಗಿ ಜಾಸ್ತಿ ಮಾಡಿದ್ರೆ ಅದ್ರ ಮೆಟೀರಿಯಲ್ ಎಲ್ಲ ಬರುತ್ತೆ. ಏನದೇ ಇರೋ ವರ್ಕ್ನ ಕಂಪ್ಲೀಟ್ ಮಾಡ್ಕೊಡ್ತಾರೆ ಅಂತ ಅವ್ರ ಪರವಾಗಿ ನಾನು ಹೇಳ್ತೀನಿ, ತಲೆ ಕೆಡಿಸ್ಕೋಬೇಡಿ. ಆಮೇಲೆ ನಮ್ಮ ಏನಿದೆ ಸಮಸ್ಯೆನ ಚರ್ಚೆ ಮಾಡೋಕ್ಕೋಸ್ಕರನೇ ಕರೆದಿರೋದು. ಸಮಸ್ಯೆ ಹೇಳ್ಬೇಡಿ ಅಂತ ನಾವ್ ಹೇಳೋದು ಬೇಡ. ಅವರು ಎಷ್ಟೇ ಸಮಸ್ಯೆ ಬಂದ್ರು ಕೊಡ್ಲಿ, ನಮ್ಗೆ ನಮ್ಮಲ್ಲಿ ಸಿಗುವಂತ ಲಭ್ಯ ಸಂಪನ್ಮೂಲದಲ್ಲಿ ಹಂತ ಹಂತವಾಗಿ ಬಗೆಹರಿಸ್ತೀವಿ. ಈಗ 10 ಕೋಟಿ ರೂಪಾಯಿ ಸಮಸ್ಯೆ ಒಂದೇ ಸತಿಗೆ ಹೇಳಿದ್ರೆ ನಮ್ಮಲ್ಲಿ ಅನುದಾನ ಬೇಡ 10 ಕೋಟಿ ಒಂದೇ ಸತಿಗೆ ಹಾಕಕ್ಕೆ. ಹಂಗೆ ನಮ್ಗೆ ಸಿಗುವಂತ ಅನುದಾನನ ಹಂತ ಹಂತವಾಗಿ ಪ್ರಿಯಾರಿಟಿ. ನಾವು ಸದಸ್ಯರಿದ್ದೀವಿ, ಅಧ್ಯಕ್ಷರಿದ್ದೀವಿ, ಎಲ್ಲ ಕುತ್ಕೊಂಡು ಡಿಸ್ಕಷನ್ ಮಾಡಿ ಯಾವ್ದು ಮೊದಲ ಆದ್ಯತೆ ಬಗೆಹರಿಸ್ಬೇಕು ಅಂತ ಹೇಳಿ ಹಂತ ಹಂತವಾಗಿ ಬಗೆಹರಿಸ್ತೀವಿ. ಯಾಕೆಂದ್ರೆ ಇವತ್ತು ಪ್ರತಿದಿನ ನಾವು ಏನೇ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಏನ್ ಗ್ರಾಮ ಸಭೆ ಬಂದಿರ್ತಾವಲ್ಲ ಸಮಸ್ಯೆಗಳು, ಅದ್ರ ಬಗ್ಗೆ ಪ್ರತಿದಿನ ನಾವು ಆಫೀಸ್ ಇದ್ದೇ ಇರ್ತದೆ, ಪ್ರತಿದಿನ ಅದ್ರ ಬಗ್ಗೆ ಕ್ರಮ ತಗೋತಾ ಇರ್ತೀವಿ. ಹಂಗಾಗಿ ಯಾರ್ದು ಅನುಮಾನ ಬೇಡ. ಎಲ್ಲ ಶಾಲೆ ಅಂಗನವಾಡಿಯಿಂದ ಹಿಡಿದು ಎಲ್ಲ ಸರ್ವ ಆಫೀಸ್ಗಳು ಕೂಡ ನಮ್ಮ ಪಂಚಾಯತಿ ಸುಧಾರಣೆಗೆ ಬರುವಂತ ಎಲ್ಲವೂ ಕೂಡ ನಾವು ಅದನ್ನ ರೆಡಿ ಮಾಡ್ಕೊಳಕ್ ನಾವು ಬದ್ಧವಾಗಿರ್ತೀವಿ. ಆದ್ರೆ ನಮ್ಗೆ ಸಿಗುವಂತ ಅನುದಾನಗಳ ಎಲ್ಲ, ಯಾಕೆಂದ್ರೆ 29 ಇಲಾಖೆ ಅಂಡರಲ್ಲಿ ಇರೋದ್ರಿಂದ ಎಲ್ಲ ಇಲಾಖೆಗೂ ಕೂಡ ನಾವು ಅನುದಾನಗಳನ್ನ ಹಂಚಿಕೆ ಮಾಡ್ಕೋಬೇಕಾಗುತ್ತೆ. ಒಂದೇ ಒಂದಿಗೆ ಆದ್ಯತೆ ಕೊಟ್ಟು ಎಲ್ಲವೂ ಕೂಡ ನೆಗ್ಲೆಕ್ಟ್ ಮಾಡಿದ್ರೆ ಯಾರು ಸುಮ್ಮನೆ ಇರಲ್ಲ. ಅದಕ್ಕೋಸ್ಕರ ನಾವು ಹಂತ ಹಂತವಾಗಿ ಎಲ್ಲನೂ ಕೂಡ ಬಗೆಹರಿಸ್ತೀವಿ. ನೀವು ಸಮಸ್ಯೆ ಹೇಳೋದೇನು ತೊಂದರೆ ಏನಿಲ್ಲ, ನಿಮ್ದು ನಮ್ ಗಮನಕ್ಕೆ ಬರ್ಲಿ ಅಂತಾನೆ ಈ ಗ್ರಾಮ ಸಭೆ ಮಾಡ್ತಾ ಇರೋದು. ನೀವು ಸಮಸ್ಯೆ ಹೇಳಲಿಲ್ಲ ಅಂದ್ರೆ ನಮ್ ಗಮನಕ್ಕೆ ಕೆಲವು ಸಾರಿ ಬಂದಿರಲ್ಲ. ಅದಕ್ಕೆ ಕೊಡಿ, ನೀವೇನು ತೊಂದರೆ ಇಲ್ಲ. ನಾವು ಕೊನೆಗೆ ಮುಂದೆ ನಾವು ಅಧ್ಯಕ್ಷರು, ಸದಸ್ಯರುಗಳು, ಮೆಂಬರ್ ಎಲ್ಲ ಕೂತಿ ನಮಗೆ ಸಿಗುವ ಅನುದಾನದಲ್ಲಿ ಚರ್ಚೆ ಮಾಡಿ ಯಾವ ಊರಿಗೆ ಏನ್ ಸಮಸ್ಯೆ ಬಗೆಹರಿಸ್ಬೇಕು ಮೊದಲ ಆದ್ಯತೆಯಲ್ಲಿ ಅಂತ ಪ್ರಿಯಾರಿಟಿ ತಗೊಂಡು ಆನಂತರ ಹಂತ ಹಂತವಾಗಿ ಬಗೆಹರಿಸ್ತೀವಿ. ಯಾಕೆಂದ್ರೆ ಈಗ ನಮ್ಮ ಪಂಚಾಯತ್ ಒಳಗೆ ಇಲ್ಲಿ ಬರೀ ಅರ್ಜಿ ಕೊಡೋದು ಅಷ್ಟೇ ಅಂತ ಅಲ್ಲ, ಸಮಸ್ಯೆ ಹೇಳೋದು ಅಷ್ಟೇ ಅಲ್ಲ, ನರೇಗಾ ಇರ್ಬೋದು, ಬೇರೆ ಬೇರೆ ಸ್ಕೀಮಲ್ಲಿ ಏನೇನಿದೆ ಅದಕ್ಕೆ ಸಂಬಂಧಪಟ್ಟಂಗೆ ವಾರ್ಡ್ ಸಭೆಗಳೆಲ್ಲ ಮಾಡಿರ್ತೀವಿ. ವಾರ್ಡ್ ಸಭೆಯಲ್ಲಿ ಕೆಲವೊಂದು ಸಮಸ್ಯೆಗಳು ಬಂದಿರ್ತವೆ, ಅದನ್ನ ಗ್ರಾಮ ಸಭೆಯಲ್ಲಿ ಅಪ್ರೂವ್ ಮಾಡ್ಕೊಂಡು ಅದನ್ನ ಆಯಾ ವರ್ಷದಲ್ಲಿ ಮುಂದೆ ವರ್ಷ ಆಕ್ಷನ್ ಪ್ಲಾನ್ ಕನ್ವರ್ಟ್ ಮಾಡ್ಕೊಂಡು ನಾವು ಅದನ್ನ ಜಾರಿ ಮಾಡ್ತೀವಿ. ಒಂದೇ ಸತಿಗೆ ಎಲ್ಲನೂ ಕೂಡ ಬಗೆಹರಿಸಕ್ಕಾಗಲ್ಲ. ಯಾಕೆಂದ್ರೆ ಇಲ್ಲಿ MLA, MP, ZP, DP ಎಲ್ಲರೂ ಇದ್ದಾರೆ, ಇಲ್ಲಿಂದಾನೇ ಆಯ್ಕೆ ಆಗಿ ಹೋಗಿರ್ತಾರೆ. ಬರೀ ಗ್ರಾಮ ಪಂಚಾಯತಿ ಒಂದೇನೆ ಮಾಡೋಕ್ಕಾಗಲ್ಲ, ಎಲ್ಲರೂ ಕೋಪರೇಟ್ ಮಾಡಿ ಮಾಡ್ತಾರೆ. ಸೊ ಅಂತ ಯಾವ್ಯಾವ ಹಂತದಲ್ಲಿ ಯಾರು ಬಗೆಹರಿಸ್ಬೇಕು ಅದನ್ನ ನಾವು ಮಾಡ್ಕೊಂತೀವಿ. ದಯವಿಟ್ಟು ಯಾರು ಏನು ಇದು ವೃತ್ತ ತಿಳಿಯೋದು ಬೇಡ. ಪ್ರತಿಯೊಬ್ರು ಕೂಡ, ಯಾಕೆಂದ್ರೆ ನಾವು ಪಂಚಾಯತಿಯವರು ಕೂಡ ನಿಮ್ಮ ಶಾಲೆ, ಅಂಗನವಾಡಿ ಮತ್ತೆ ಎಲ್ಲ ಇಲಾಖೆ ಜೊತೆಯಲ್ಲಿ ಇರ್ತೀವಿ ನಾವು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.